ಜಗತ್ತಿನಲ್ಲೇ ಹೋಟೆಲ್ ಉದ್ಯಮದಲ್ಲಿ ಪ್ರಸಿದ್ಧಿಯನ್ನು ಪಡೆದವರು ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯವರು. ಇತ್ತೀಚೆಗೆ ಪುಣೆಯ ರಾಷ್ಟ್ರೀಯ ಹೆದ್ದಾರಿ ಬಳಿ ಇರುವ ಪಂಜುರ್ಲಿ ಗ್ರೂಪಿನ ವಿಶ್ವನಾಥ್ ಪ್ಯಾಲೇಸ್ ಹೋಟೆಲಿಗೆ ಭೇಟಿ ನೀಡಿದಾಗ ಅದು ಕೇವಲ ಒಂದು ಹೋಟೆಲ್ ಆಗಿರದೆ ಬದುಕಿಗೊಂದು ಭರವಸೆಯ ಬೆಳಕಾಗಿದ್ದನ್ನು ನಾವು ಕಂಡಿದ್ದೇವೆ. ಉಪಹಾರ ಸೇವಿಸುವುದಕ್ಕಾಗಿ ಹೋಟೆಲ್ ಒಳಗಡೆ ಹೆಜ್ಜೆ ಇಟ್ಟಾಗ ಪ್ರತಿ ಹೆಜ್ಜೆಗೂ ಇಲ್ಲಿನ ಗೋಡೆಗಳ ಮೇಲೆ ಭಿತ್ತಿಪತ್ರಗಳು ಮೈ ರೋಮಾಂಚನಗೊಳಿಸುತ್ತದೆ. ಕಾರಣ ಕೇಳುತ್ತೀರಾ? ಅದರಲ್ಲೇನಿದೆ ವಿಶೇಷ ಅಂತೀರಾ? ಇಲ್ಲೇ ಇರುವುದು ವಿಷಯ. ಇವೆಲ್ಲ ಸಾಮಾನ್ಯ ಭಿತ್ತಿಚಿತ್ರಗಳು ಅಥವಾ ಸ್ಟಿಕ್ಕರುಗಳಲ್ಲ. ಬದಲಾಗಿ ಈ ದೇಶಪ್ರೇಮಿಗಳಾದ ಮಹಾನ್ ಸಾಧಕರ ಫೋಟೋಗಳು, ಸ್ವಾತಂತ್ರ್ಯ ಹೋರಾಟಗಾರರು, ಆಧ್ಯಾತ್ಮ, ಸಾಹಿತ್ಯ, ಸಂಗೀತ, ಜನಸೇವೆ, ರಾಜಕೀಯ, ಸಾಮಾಜಿಕ, ವೈದ್ಯಕೀಯ, ಸಿನಿಮಾ ರಂಗಗಳಲ್ಲಿ ಮಹೋನ್ನತ ಸಾಧನೆ ಮಾಡಿದವರ ಫೋಟೋಗಳನ್ನು ಬಹಳ ಅಚ್ಚುಕಟ್ಟಾಗಿ ಜೋಡಿಸಿ ಪ್ರದರ್ಶಿಸಲಾಗಿದೆ. ಅಷ್ಟೇ ಅಲ್ಲ, ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಹಾಗೆ ಈ ದೇಶಕ್ಕಾಗಿ, ದೇಶದ ಜನರಿಗಾಗಿ ಎಳ್ಳಷ್ಟು ಸ್ವಾರ್ಥವಿಲ್ಲದೆ ಸೇವೆ ನೀಡಿ ತೆರೆಮರೆಯಲ್ಲಿರುವ ಸಾಧಕರನ್ನು ಗುರುತಿಸಿ ಅವರ ಬಗ್ಗೆ ಕಿರು ಪರಿಚಯ ನೀಡಿರುವುದು ಇಲ್ಲಿನ ಪ್ರಮುಖ ಆಕರ್ಷಣೆ. ಅವರೇ ಇಲ್ಲಿ ಭಾರತದ ಅಮೂಲ್ಯ ರತ್ನಗಳು. ಅನೇಕರಿಗೆ ಈ ಅಮೂಲ್ಯ ರತ್ನಗಳ ಬಗ್ಗೆ ತಿಳಿದಿದ್ದೇ ಇಲ್ಲಿಗೆ ಬಂದ ಮೇಲೆ. ಅನೇಕರೇಕೆ, ನಮಗೂ ಇಂತಹ ಮೇರು ಸಾಧಕರ ಬಗ್ಗೆ ಗೊತ್ತೇ ಇರಲಿಲ್ಲ. ಶುಚಿ ರುಚಿಯಾದ ಊಟದ ಜೊತೆಗೆ ಜ್ಞಾನದ ಸವಿ. ಹಾ, what a good combination!
ಹೋಟೆಲ್ ಒಳಗಡೆ ರಾಜೇಂದ್ರ ಶೆಟ್ಟಿ ಅವರೊಂದಿಗೆ ಮಾತನಾಡುತ್ತಾ ಕುಳಿತಾಗ ಹೋಟೆಲ್ನ ಸಿಬ್ಬಂದಿಯ ಸತ್ಕಾರ ಮನಸ್ಸಿಗೆ ಖುಷಿ ನೀಡಿತ್ತು. ಇನ್ನು ರಾಜೇಂದ್ರಣ್ಣ ಹೋಟೆಲ್ಗಳ ಕೆಲಸ ಮಾಡುವ ಪ್ರತಿ ಸಿಬ್ಬಂದಿಗಳನ್ನು ಕೆಲಸದವರಂತೆ ಕಂಡವರಲ್ಲ. ಇನ್ನು ರಾಜೇಂದ್ರಣ್ಣ ಹೋಟೆಲ್ಗಳ ಕೆಲಸ ಮಾಡುವ ಪ್ರತಿ ಸಿಬ್ಬಂದಿಗಳನ್ನು ಕೆಲಸದವರಂತೆ ಕಂಡವರಲ್ಲ. ರಾಜೇಂದ್ರ ಶೆಟ್ಟಿಯವರು ಇಂದು ಸುಮಾರು 800ಕ್ಕೂ ಹೆಚ್ಚು ಮನೆಗೆ ಅನ್ನದಾತರಾಗಿದ್ದಾರೆ.
ಏಪ ಇದೆ ಹಾಂಗರ್ ಬಿಡುದು ಆಯ್ ಹಂಗ ಇದು ಇವ್ರು ದುಂಕೊಂಡು ಹಾಂಗ್ ಕೊಡು ಲೆಕ್ಕ. ಹಾಂಗ್ ಮತ್ತೆ ದುಂಕು ಹೋಗಿ ಏಪಲ ಹಾಂಗ್ ದುಂಕು ಏಪಲ ಅವು ಅವು ಸರ್ವಕಾಲಿಕ ಸತ್ಯವು.
ಅಂದ ದುಂಕಿಲ್ಲ.
ಎರೆಗೆ ಹಾಂಗ್ ಕೂಡ ದುಂಕು ಲೆಕ್ಕ. ಎರೆಗೆ ಜ್ಞಾನ ಉಂಡ ಬಗ್ಗು ಲೆಕ್ಕ.
ಅಂದ ಜಡ್ಡು ಅಂದ ದೊಂಕು ಜನ.
ಜ್ಞಾನ ಇದ್ದ ಬಗ್ಗುವೆ, ಹಂಗಾರತೆ ದುಂಕುವೆ.
ಅಂದ ಕರೆಕ್ಟ್.
ಇನ್ನು ಅಡ್ಡಿ ಇಟ್ಟದಲ್ಲ ಲಾಜಿಕ್ ದಲ್ಲ ಇತ್ತು.
ಅಂದ.
ಯಾನ್ ಅಗಲೇ ಪಾಡ್ತೀನಿ ಪೂರ ಏರ್ ಹಂಗಾರತ್ನಾಗ ಪೋನಾಗ ಸಿರಣ ಬಗ್ಗದ ಪಾಡೋದು ಎನ್ನ ದಾಲ ಹತ್ತು ಉಂದು ಈ ಮಲ್ಲ ಹತ್ತು ಮೊಗಲು ಮಲ್ಲ ನಿನ್ನ ದಾಲ ಹೆಚ್ಚಿ ಮೊಗಲ ಕೆಲಸ.
ಅಂದ. ಅಂದ.
ಒಂಜೊಂಜಿ ಪಿಚ್ಚ ಪಾಡ ಒಂಜೊಂಜಿ ಪಿಚ್ಚ ಪಾಡ. ಗಂಧದ ಗುಡಿ, ಬಂಗಾರ ಮನುಷ್ಯ, ಸ್ವಾಮೀಜಿ, ಅಂಚ ಇಂಚ ಇಂಚ.
ಅವು ಬೋರ್ ಆತು ತುಲೆಗೆ. ಅವು ಮಿನಿ ಪಾಡ್ದನ ಬೋರ್ ಆತು ಜನಕ್ಕೆ.
ಅವು ಖಾಲಿ ಕರ್ನಾಟಕ ಮೂಲ ಇದೆ. ಅವು ಬೊಕ್ಕ ಯಾನ್ ಜನಕ್ಕುಲೆಗ್ ಪೂರ ಅವು ಡೆವಲಪ್ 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 ಅದು ಬೊಕ್ಕಲ್ಲ ರಾಕ್ ಪಾಡ್ದೇರು ಬಿಡು. ರಾಕುಲು ರಾಕ್ ಮಂಚ ಮಂಚ ಈಗ ತೋಜಿರ್ಬೇಕ ಪುರಾಣ ಮಾಡಕ ಅದು ಪೂರ ಅವು ಅವು ಪ್ಲಾನ್ ನೆಕ್ಕು ಉಪಯೋಗ ಅಂತ.
ಊಟದ ರುಚಿ ಸವಿಯುತ್ತಾ ಮಾತು ಮುಂದುವರಿಸಿದಾಗ ಅವರ ಮನಸ್ಸಿನ ದುಃಖಗಳು ಎತ್ತರಕ್ಕೆ ಬೆಳೆದು ನಿಲ್ಲಲು ತಾನು ಪಟ್ಟಿರುವ ಶ್ರಮ, ತನ್ನನ್ನು ಬೆಳೆಸಿದ ಪಂಜುರ್ಲಿ ದೈವ, ಮಾತಾಪಿತರನ್ನು, ಪರಿವಾರದವರನ್ನು ಸದಾ ನೆನಪಿಸುತ್ತಾರೆ. ಹಾಗಿದ್ದರೆ ಇವರು ಯಾರು? ಹೋಟೆಲ್ ಉದ್ಯಮದಲ್ಲಿ ಹೊಸತನ ಸೃಷ್ಟಿಸಿದ ರಾಜೇಂದ್ರ ಶೆಟ್ಟಿಯವರು ಪಂಜುರ್ಲಿ ಗ್ರೂಪ್ ಇದರ ಮಾಲಕರು. ಹೋಟೆಲ್ ಉದ್ಯಮದ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ, ದೇಶಕ್ಕೇನಾದರೂ ಸೇವೆ ನೀಡಬೇಕೆಂಬ ಆಸೆಗಳನ್ನು ತನ್ನ ಹೋಟೆಲ್ಗಳಲ್ಲಿ ಇವರು ಈಡೇರಿಸಿದ್ದಾರೆ. ನಮ್ಮ ನಾಡಿನ ಕಾರ್ಣಿಕದ ಶಕ್ತಿ ಪಂಜುರ್ಲಿಯ ಹೆಸರಿನಲ್ಲಿ ದೇಶವ್ಯಾಪ್ತಿ ಪ್ರಸಿದ್ಧಿಯಲ್ಲಿರುವ ಈ ಪಂಜುರ್ಲಿ ಗ್ರೂಪ್ ಆಫ್ ಹೋಟೆಲ್ ಇಂಡಸ್ಟ್ರೀಸ್ನ ಪುಣೆಯ ವಿಶ್ವನಾಥ ಪ್ಯಾಲೇಸ್ ಪಂಜುರ್ಲಿ ಪ್ರಸಿದ್ಧಿಯನ್ನು ಪಡೆಯಲಿ ಎಂಬುದು ಎಲ್ಲರ ಹಾರೈಕೆಯಾಗಿದೆ.